ಧಿಕ್ಕಾರ, ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ತೀರ್ಪಂತೆ ತೀರ್ಪು, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ತೀರ್ಪಂತೆ ತೀರ್ಪು.
ಹೋರಾಟಗಳನ್ನ ಮಾಡ್ತಾ ಬಂದಿದ್ದೀವಿ. ಅಣ್ಣ ಟಿ.ಎ. ನಾರಾಯಣ್ ಗೌಡರನ್ನ ಷಡ್ಯಂತ್ರವನ್ನ ಮಾಡಿ ಬಂಧಿಸಿರುವಂತದ್ದು ಅನೇಕ ಜನ ನಮ್ಮ ಮುಖಂಡರುಗಳು ಮತ್ತೆ ಕಾರ್ಯಕರ್ತರನ್ನ ಕೂಡ ಒಂದ್ ರೀತಿಯಾಗಿ ಇದು ನಾವು ಯಾವತ್ತೂ ನಿರೀಕ್ಷೆ ಮಾಡಿರ್ಲಿಲ್ಲ. ಯಾಕೆಂತಂದ್ರೆ ನಾವು ಕೇಳ್ತಾ ಇರುವಂತದ್ದು ಕನ್ನಡ ನಾಮ ಫಲಕಗಳಲ್ಲಿ 60% ಅಷ್ಟು ಅಧಿಕ ನಮ್ಮ ಏನು ಕಾನೂನಿನಲ್ಲಿ ಇದೆ, ಅದನ್ನ ಯಾವತ್ತೂ ಕೂಡ ಯಾರು ಕೂಡ ಅದನ್ನ ಹಾಕುವಂತ ಕೆಲಸವನ್ನ ಮಾಡಿಲ್ಲ. ಹಾಗಾಗಿ ಯಾಕೆ ಕನ್ನಡ ನಾಮ ಫಲಕ ಇಲ್ಲ ಅಂತ ನಾವು ಪ್ರಶ್ನೆ ಮಾಡಿದ್ದೆ ಇವತ್ತು ತಪ್ಪಾಗಿದೆ. ಹಾಗಾಗಿ ನಾನ್ ಕೇಳ್ತೀನಿ, ನೀವು ಅಧಿಕಾರಿಗಳು, ಸರ್ಕಾರ ಈ ಕೆಲಸವನ್ನ ಮಾಡಿದ್ದಿದ್ರೆ ಬಹುಶಃ ನಾವು ಹೋರಾಟಗಾರ ಇವತ್ತು ಬೀದಿಗಿಳಿದು ಈ ಕೆಲಸವನ್ನ ಮಾಡುವಂತ ಅವಶ್ಯಕತೆ ಇರಲಿಲ್ಲ. ಹಾಗೆ ನಮ್ಮ ಕಾರ್ಯಕರ್ತರನ್ನ, ಅಮಾಯಕ ಕಾರ್ಯಕರ್ತರನ್ನ ನೀವು ಬಂಧಿಸುವಂತಹ ಒಂದು ಪ್ರಮೇಯ ಕೂಡ ಬರ್ತಾ ಇರ್ಲಿಲ್ಲ. ಹಾಗಾಗಿ ನಾನು ಹೇಳೋದಕ್ಕೆ ಬಯಸ್ತೀನಿ, ನೀವು ಮಾಡುವಂತ ಕೆಲಸವನ್ನ ನಾವು ಮಾಡಿದ್ದೀವಿ, ನಾವೆಲ್ಲ ಜೈಲಲ್ಲಿ ಇರ್ಬೇಕಾಗಿರುವಂತದ್ದು ನೀವು ಅಂತ ಹೇಳಿ ಈ ನೇರವಾಗಿ ಈ ಒಂದು ಸರ್ಕಾರಕ್ಕೆ ನಾನು ಪ್ರಶ್ನೆಯನ್ನ ಮಾಡ್ತೇನೆ.
ಹೊಸ ವರ್ಷ ಅಂತೇಳಿ ಎಲ್ಲ ಕಡೆನೂ ಹೊಸ ವರ್ಷವನ್ನು ಸಂಭ್ರಮಿಸ್ತಾ ಇರಬೇಕಾದ್ರೆ ಕನ್ನಡಕ್ಕೋಸ್ಕರವಾಗಿ ಹೋರಾಟ ಮಾಡಿರ್ತಕ್ಕಂತಹ ಹೋರಾಟಗಾರರು ಇನ್ನೂ ಜೈಲಿನಲ್ಲಿದ್ದಾರೆ. ಇದು ದೌರ್ಭಾಗ್ಯ ಅಂತಕ್ಕಂಥ. ಯಾತಕ್ಕೋಸ್ಕರವಾಗಿ ಅವ್ರನ್ನ ಬಂಧಿಸಿದ್ದಾರೆ? ಕನ್ನಡಕ್ಕೋಸ್ಕರವಾಗಿ ಕನ್ನಡದ ನಾಮಫಲಕ ಇರಬೇಕು ಅಂತಕ್ಕಂಥದ್ದು ಕಾನೂನಿದೆ. ಕಾನೂನನ್ನು ಕಾರ್ಯಗತಗೊಳಿಸಿ, ಕಾನೂನನ್ನು ಜಾರಿಗೆಗೊಳಿಸಿ ಅಂತ ಮುಂಚೆ ನಾನು ಕೇಳ್ತಾನೆ ಇದ್ದಾರೆ. ಇವರು ಮುನ್ಸೂಚನೆ ಕೊಡಲ್ದೆ ಏನು ಮಾಡಿಲ್ಲ. ಮುನ್ಸೂಚನೆ ಕೊಟ್ಟು ಸಾಮಾಜಿಕ ಜಾಲತಾಣದಲ್ಲಿ ಪ್ರತಿದಿನವೂ ಸಹಿತ ಹೇಳಿ, ಇದು ನಾವು ಮಾಡ್ತಾ ಇದ್ದೇವೆ, ಇಲ್ಲವರ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದಾಗ್ಲೂ ಸಹಿತ ಸರ್ಕಾರ ಎಚ್ಚೆತ್ತುಕೋಬೇಕಾಗಿತ್ತು. ಅದರಲ್ಲೂ ಸಹಿತ BBMP, ಯಾಕಂದರೆ ಕಾನೂನು ಮಾಡಿರ್ತಕ್ಕಂಥದ್ದು ಅದರಲ್ಲಿ ಸುತ್ತಲೇ ಇರ್ತಕ್ಕಂಥದ್ದು BBMP ಅಂತ 60% ಕಾನೂನು ಇರಬೇಕು ಅನ್ನುವಂಥದ್ದು. ಅವರು ಮಾಡದೇ ಇರ್ತಕ್ಕಂಥ ವೈಫಲ್ಯ ಇವತ್ತು ಕನ್ನಡದ ಹೋರಾಟಗಾರರು ಜೈಲಿಗೆ ಸೇರ್ತಕ್ಕಂತಹ ಇದು ವಿಪರ್ಯಾಸ ಇದು ಅನ್ನುವಂಥದ್ದು. ಹಾಗಾಗಿ 2024 ಹೊಸ ವರ್ಷ ಇದೆ. ಹೊಸ ವರ್ಷದ ದಿನನಾದ್ರೂ ಸಹಿತ ಹೋರಾಟಕ್ಕೋಸ್ಕರವಾಗಿ ಜೈಲಲ್ಲಿರ್ತಕ್ಕಂಥ ಹೋರಾಟಗಾರರು, ಕನ್ನಡಕ್ಕೋಸ್ಕರವಾಗಿ ಹೋರಾಟ ಮಾಡಿರ್ತಕ್ಕಂಥ ಮತ್ತು ಜೈಲಿನಲ್ಲಿರ್ತಕ್ಕಂಥವ್ರನ್ನ ಬಿಡಿಸ್ಬೇಕು, ಕೂಡಲೇ ಬಿಡಬೇಕು.
ಅದು ಯಾವುದೇ ಷರತ್ತುಗಳನ್ನು ಹಾಕದೆ ಬೇಷರತ್ತಾಗಿ ಬಿಡಬೇಕು ಅಂತಕ್ಕಂಥದ್ದು ನಾನು ಇವತ್ತು ಇಲ್ಲಿ ಸಾಹಿತ್ಯ ಪರಿಷತ್ತು. ಸಾಹಿತ್ಯ ಪರಿಷತ್ತು ಅಂದರೆ 7 ಕೋಟಿ ಕನ್ನಡಿಗರ ಪ್ರತಿನಿಧಿಸ್ತಕ್ಕಂಥ ಸಂಸ್ಥೆ, ಎಲ್ಲ ಕನ್ನಡಿಗರ ಮಾತೃ ಸಂಸ್ಥೆ. ಮಾತೃ ಸಂಸ್ಥೆಯಾಗಿ ಕನ್ನಡಿಗರ ಭಾವನೆಗಳನ್ನು ಇಲ್ಲಿ ವ್ಯಕ್ತಪಡಿಸೋದಕ್ಕೆ ನಾನು ಬಂದಿದ್ದೀನಿ. ಇವತ್ತಿನವರೆಗೂ ನಾನು ಬರೀ ಕರ್ನಾಟಕ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಇಲ್ಲಿ ಬಂದಿದ್ದೀನಿ ನಾನು. ಆದರೆ ಮುಂದೆ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಹೋಬಳಿಗಳಲ್ಲೂ ಸಹಿತ ನಾವು ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಅನಿವಾರ್ಯತೆ ಬರುತ್ತೆ. ಆ ಅನಿವಾರ್ಯತೆಯನ್ನು ಬರೋ ಥರ ಮಾಡಬೇಡಿ ಅಂತ ಸರ್ಕಾರಕ್ಕೆ ಭಾಳ ವಿನಯದಿಂದ ಇಲ್ಲಿ ನಾನು ಕೇಳ್ಕೊತೀನಿ.
ಒಕ್ಕರಲಿಂದ ಎಲ್ಲಿವರೆಗೆ ಹೋರಾಟ, ನ್ಯಾಯ ಸಿಗೋವರೆಗೆ ಹೋರಾಟ ಅಂತ ಹೇಳಿದ್ದೀವಿ. ಅಯ್ಯಯ್ಯೋ ಅನ್ಯಾಯ, ಯಾವುದು ಅನ್ಯಾಯ ಅನ್ನುವಂಥದ್ದನ್ನು ಒಟ್ಟಾಗಿ ಎಲ್ಲಿಗೆ ಮುಟ್ಟಬೇಕು ಅಲ್ಲಿಗೆ ಮುಟ್ಟಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕ ಏಕೀಕರಣ ಆಗಿ 68 ವರ್ಷ ಆಯಿತು. ಕರ್ನಾಟಕ ನಾಮಕರಣ ಆಗಿ ಈಗಾಗಲೇ 51 ವರ್ಷ ಆಯಿತು. ಇಷ್ಟಾಗಿಯೂ ಕೂಡ ಏಕೀಕರಣ ಪೂರ್ವದಲ್ಲಿ ಕರ್ನಾಟಕ ನಾಮಕರಣ ಮಾಡುವ ಸಂದರ್ಭದಲ್ಲಿ ಕನ್ನಡ, ಕನ್ನಡಿಗ, ಕರ್ನಾಟಕ ಇದರ ಹಿತಾಸಕ್ತಿಯನ್ನು ಕಾಪಾಡುವಂಥ ಕೆಲಸವನ್ನು ನಮ್ಮನ್ನು ಆಳುವ ಸರ್ಕಾರಗಳು ಏನು ಮಾಡಬೇಕಾಗಿತ್ತೋ ಅದ್ಯಾವುದೂ ಕೂಡ ಮಾಡದೇ ಇರೋದ್ರಿಂದನೇ ಬೆಂಗಳೂರಿನಲ್ಲಿ, ಕನ್ನಡಿಗರ ರಾಜಧಾನಿಯಲ್ಲಿ ಕನ್ನಡಿಗರು ಮತ್ತೆ ಮತ್ತೆ ಅವಮಾನಕ್ಕೆ ಒಳಗಾಗಬೇಕಾದಂಥ ಸನ್ನಿವೇಶ ನಿರ್ಮಾಣ ಆಗಿದೆ. ಬೆಂಗಳೂರಿನಲ್ಲಿ ಕನ್ನಡ ಇಷ್ಟರ ಮಟ್ಟಿಗಾದರೂ ಉಳಿದಿದೆ ಅಂತ ನಾವೇನಾದರೂ ಅಲ್ಪ ಸ್ವಲ್ಪ ಹೆಮ್ಮೆ ಪಟ್ಕೊಳ್ಬೇಕಾದ್ರೆ ಅದರ ಹಿಂದೆ ಕನ್ನಡ ಪರವಾದಂಥ ಚಳುವಳಿಗಾರರ ಹೋರಾಟ ಇದೆ.